ವಿಚಾರ ಸಂಕಿರಣಗಳು ಯಕ್ಷರಂಗದಲ್ಲಿ ಆಚರಣೆಗೆ ಬರಬೇಕು. ಯಕ್ಷಗಾನಕ್ಕೆ ಯಾವ ಕೊಡುಗೆ ಬೇಕಿಲ್ಲ, ಅದು ಕೆಡದಿದ್ದ ಹಾಗೆ ಇದ್ದರೆ ಸಾಕು. ಯಕ್ಷಗಾನವು ಮನೋವಿಕಾಸಗೊಳಿಸುವ ಆರಾಧನಾ ಕಲೆ ಎಂದು ಹಿರಿಯ ಯಕ್ಷಗಾನ ಕಲಾವಿದ ಬಳ್ಕೂರು ಕೃಷ್ಣ ಯಾಜಿ ಹೇಳಿದರು. ತಾಲೂಕಿನ ಕವಲಕ್ಕಿಯ ಶ್ರೀ ಮಹಾಸತಿ ಸಭಾಭವನದಲ್ಲಿ ಕರ್ನಾಟಕ ಯಕ್ಷಗಾನ ಅಕಾಡೆಮಿ ವತಿಯಿಂದ ಭಾನುವಾರ ಆಯೋಜಿಸಿದ್ದ ವಿಚಾರ ಸಂಕಿರಣ, ತಾಳಮದ್ದಳೆ ಹಾಗೂ ಯಕ್ಷಗಾನ ಪ್ರದರ್ಶನ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಯಕ್ಷಗಾನ ಮನರಂಜನೆಯ ಕಲೆಯಷ್ಟೇ ಅಲ್ಲ, ಮನೋವಿಕಾಸಗೊಳಿಸುವ ಆರಾಧನಾ ಕಲೆ. ಅಕಾಡೆಮಿಯು ಅನುದಾನದಿಂದ ಎಷ್ಟೋ ಕಾರ್ಯಕ್ರಮ ನಡೆಯುತ್ತಿದೆ, ಅದರಿಂದ ಏನೇನು ಬದಲಾವಣೆ ಆಗುತ್ತಿದೆ ಎಂಬುದನ್ನು ಅವಲೋಕಿಸಬೇಕಾಗಿದೆ ಎಂದು ಹೇಳಿದರು.
ಯಕ್ಷಗಾನ ಹಾಳಾಗ್ತಾ ಇದೆ, ಯಕ್ಷಗಾನ ಕೆಡ್ತಾ ಇದೆ, ಹೀಗೆಲ್ಲ ಅಪವಾದ. ಯಾಕೆಂದ್ರೆ ಕುಣಿಲಿಕ್ಕೆ ಬಾರ್ದಿದ್ದವರಿಗೆ ಅಂಗಲ ಬದುಕು ಅಂತ ಒಂದು ಮಾತು. ಯಕ್ಷಗಾನ ಕೆಡುತ್ತಾ ಇದೆ. ಯಕ್ಷಗಾನಕ್ಕೆ ಯಾರ ಕೊಡುಗೆಯೂ ಬೇಕಾಗಿಲ್ಲ. ಗಾನ, ನೃತ್ಯ, ಅಭಿನಯ, ಮಾತು ಇರುವ ಯಕ್ಷಗಾನಕ್ಕೆ ಯಾರೋ ಕೊಡುಗೆ ಕೊಟ್ಟು ಶ್ರೀಮಂತ ಆಗಬೇಕು. ಯಕ್ಷಗಾನ ಕೆಡೀತೆ ಇದ್ದರೆ ಸಾಕು. ಈ ಯಕ್ಷಗಾನ ಬಹುಶಃ ನನ್ನ ತಿಳುವಳಿಕೆಯ ಪ್ರಕಾರ 500 ವರ್ಷಗಳ ಹಿಂದಿನಿಂದಲೂ ಇದೆ. ಆಗಿನ ಯಕ್ಷಗಾನ ನೋಡಿದರೆ ಈಗ ಸುಧಾರಣೆ ಆಗಿದೆ. ಥೈಲ್ಯಾಂಡ್ ಎನ್ನುವ ಒಂದು ದೇಶದಲ್ಲಿ ರಾಮನ ಚರಿತ್ರೆಯನ್ನು ಆಡ್ತಾರೆ. ಅರಮನೆಯ ಸಿಬ್ಬಂದಿಗಳು, ಅರಮನೆಯ ಸಂಬಂಧಿಕರು, ಕುಟುಂಬಸ್ಥರು ಎಲ್ಲರೂ ಅದರಲ್ಲಿ ಭಾಗವಹಿಸ್ತಾರೆ ಥೈಲ್ಯಾಂಡ್ ದೇಶದಲ್ಲಿ. ಹೇಗೆ ಗೊತ್ತಾಯಿತು ಕೇಳಿದ್ರೆ, 2 ವರ್ಷದ ಮೊದಲು ಪೇಪರ್ನಲ್ಲಿ ಒಂದು ಬಂತು ವಿಷಯ, 9ನೇ ರಾಮ ಅಸ್ತಂಗತನಾದ ಎಂದು, 10ನೇ ರಾಮನಿಗೆ ಪಟ್ಟಾಭಿಷೇಕ ಎಂದು. ಅರಸು ಕುಟುಂಬದವರೇ ಈ ರೀತಿ ರಾಮಾಯಣ ಮಹಾಭಾರತವನ್ನು ಗೌರವಿಸುವಾಗ ನಾವೇನು ಮಾಡಬೇಕು? ಕೊನೆಯ ಪಕ್ಷ ಏನೋ ಕೊಡುಗೆ ಕೊಡದೇ ಇದ್ದರೂ ಕೆಡದಿದ್ದಂತೆ ನೋಡ್ಕೊಳ್ಳಿ ಅಷ್ಟೇ.
ಯಕ್ಷಗಾನ ಅಕಾಡೆಮಿ ಅಧ್ಯಕ್ಷರಾದ ಡಾಕ್ಟರ್ ತಲ್ಲೂರು ಶಿವರಾಮ್ ಶೆಟ್ಟಿ ಮಾತನಾಡಿ, ಯಕ್ಷಗಾನ ಕ್ಷೇತ್ರದಲ್ಲಿ ಮೊದಲು ಶ್ರದ್ಧಾಭಕ್ತಿ ಉಳ್ಳವರಿದ್ದರು. ಇಂದು ಬೇರೆ ಬೇರೆ ಉದ್ಯೋಗದಲ್ಲಿ ಇರುವವರು, ಬುದ್ಧಿವಂತರು ಬರುತ್ತಿದ್ದಾರೆ. ಯಕ್ಷಗಾನ ಅಕಾಡೆಮಿಯು ಮಕ್ಕಳಿಗೆ ಪ್ರೋತ್ಸಾಹ ನೀಡುತ್ತದೆ. ಯಕ್ಷಗಾನದಿಂದ ಮಕ್ಕಳ ಮನೋವಿಕಾಸವಾಗುವುದರ ಜೊತೆಗೆ ಗುರು ಹಿರಿಯರಲ್ಲಿ ಭಕ್ತಿ ಭಾವ ಮೂಡಿಸುತ್ತದೆ, ಉತ್ತಮ ಸಂಸ್ಕಾರವನ್ನು ನೀಡುತ್ತದೆ ಎಂದು ಹೇಳಿದರು.
ಬೇರೆ ಬೇರೆ ರೂಪದಲ್ಲಿ ಬರ್ತದೆ.
ವಿದ್ಯಾರ್ಥಿಗಳಿಗೆ ಒಂದು ನಾನು ಹೇಳಿದೆ ಒಂದು ದಿವಸ, ಅವರು ಒಂದು ಕಡೆಯಲ್ಲಿ ಯಕ್ಷಗಾನ ಮಾಡಿದರು. ಕರ್ಣಾರ್ಜುನ ಕಾವ್ಯದಲ್ಲಿ ಅಲ್ಲಿ ವೃಷಸೇನ ಮತ್ತು ಭೀಮ ಅಂತ ಆಗುವಾಗ ಭೀಮನ ಪ್ರವೇಶ ಹೇಗೆ ಪದ್ಯದಲ್ಲಿ ತಗೊಳ್ತಾರೆ, 4,000 5,000 ತಗೊಳ್ತಾರೆ. ಆದರೆ ಆ ವ್ಯಕ್ತಿಗೆ, ಆ ಕಲಾವಿದನಿಗೆ ನಾನು ಯಾರು ಎಂದು ಗೊತ್ತಿರಬೇಕು, ನಾನು ಹಾಕಿದ ವೇಷ ಎಂಥದ್ದು, ಎಂಥ ವೇಷದಲ್ಲಿ ನನ್ನ ಪ್ರವೇಶ ಆಗಬೇಕು, ಈ ವೇಷ ಬರುವ ನಾನು ಯಾವ ರೀತಿಯಲ್ಲಿ ವೇಷ ಬರಬೇಕಾದ್ರೆ ಈ ಪ್ರವೇಶಕ್ಕೆ ನಾನು ಯಾರು ಹುಡುಕಿಕೊಂಡು ಬರ್ತಾ ಇದ್ದೇನೆ ಅದು ಅವನಿಗೆ ಗೊತ್ತಿಲ್ಲದಿದ್ದಾಗ ಬರೇ ಇದನ್ನು ಕರೆ ಹಿಡ್ಕೊಂಡು ಒಳಗೆ ಪ್ರವೇಶ ಮಾಡಿದರೆ ಅದು ಅಭ್ಯಾಸ ಆಗ್ತದೆ. ಎದುರಲ್ಲಿ ಕೂತ್ಕೊಂಡವರು ವಿದ್ವಾಂಸರಿದ್ದಾರೆ, ವಿಚಾರಕರಿದ್ದಾರೆ, ಮಹಾಸಾಧಕರಿದ್ದಾರೆ, ಅವರಿಗೆ ನೋವಾಗಬಾರದು. ಹಾಗೆ ಕಲಾವಿದರು ಯಾವಾಗಲೂ ನಾನು ಹಾಕುವ ವೇಷ ಯಾವುದು ಅಂತ, ಹಾಗೆ ನಾನು ಅದೇ ವೇಷ ನಾನು ಕೂಡ ಹಾಕಿದ್ದೇನೆ. ನನ್ನನ್ನು ಯಾರು ಇರಲಿಲ್ಲ, ಹಾಗೆ ನನ್ನ ವೇಷ ಹಾಕಂತ ಹೇಳಿದರು ಗುರು ಸಂಜೀವ ಸುವರ್ಣ.
ಹಿರಿಯ ಯಕ್ಷಗಾನ ಭಾಗವತ ಕಪ್ಪೆಕೆರೆ ಸುಬ್ರಾಯ್ ಭಾಗವತ್ ಮಾತನಾಡಿ, ಯಕ್ಷಗಾನ ಬದಲಾವಣೆ ಆಗುತ್ತಾ ಇದೆ, ಅದು ಮೂಲ ಸತ್ವವನ್ನು ಉಳಿಸಿಕೊಳ್ಳಬೇಕು ಎಂದು ಹೇಳಿದರು.
ಈ ಜಾತಿ ನೃತ್ಯವನ್ನು ನಮ್ಮ ದೊಡ್ಡವರೆಲ್ಲ ಮಾಡ್ತಿದ್ರು. ಇದನ್ನು ಯಾಕೆ ಮಾಡಬಾರ್ದು? ಈಗಿನ ಕಲಾವಿದರು ಯಾಕೆ ಅಭ್ಯಾಸ ಮಾಡಬಾರ್ದು? ಹಿಮ್ಮೇಳದವ್ರು ಯಾಕೆ ಇದನ್ನು ಅಭ್ಯಾಸ ಮಾಡಬಾರ್ದು? ಇದೀಗ ಹೊಸತಾಗುವುದಿಲ್ಲ. ನಮ್ಮ ಕಾಲಾವಧಿ ನಮಗೆ ಈಗ ಅವಕಾಶ ಇದು ಸಿಕ್ಕರೂ ನಮ್ಮ ಹತ್ರ ಆಗುವುದಿಲ್ಲ. ಯಾಕೆಂದರೆ ಯಾಜಿಯವರಿಗೂ 70 ಹತ್ತಿರ ಇದೆ, 78 ಅಂಚಿಗೆ 79ರ ಅಂಚಿಗೆ. ನಮಗಿನ್ನ ಚಟನೂ ಇಲ್ಲ, ಯಾರು ಕರಿಬೇಕು ಅಂತಿಲ್ಲ, ನಮ್ಮನ್ನು ಯಾರು ಕೇಳಬೇಕು ಅಂತಿಲ್ಲ. ನನಗಂತೂ ಆ ಮೋಹನೇ ಇಲ್ಲ. ನಾನು ಯಕ್ಷಗಾನದಲ್ಲಿ ಕೆಲಸ ಮಾಡಿದಷ್ಟು ಕಾಲ ಪ್ರಾಮಾಣಿಕವಾಗಿ ನನ್ನ ಹತ್ರ ಆದಷ್ಟು ಶುದ್ಧತೆಯನ್ನು ನಾನು ಕಾಪಾಡಿಕೊಂಡು ಬಂದಿದ್ದೇನೆ ಅನ್ನೋ ಆತ್ಮವಿಶ್ವಾಸ ಇದೆ, ಆತ್ಮತೃಪ್ತಿ ಇದೆ, ಸಾಕು. ಜನ ಮೆಚ್ಕೊಳ್ತಾರ, ಪ್ರಶಸ್ತಿ ಸಿಗ್ತದ, ಹಾಕುವೆಲ್ಲವೂ ಯಾವತ್ತೂ ಆ ಜೀವಕ್ಕೆ ಇಲ್ಲ. ಸತ್ಯವಾಗ್ತದೆ. ನೀವೆಲ್ಲ ನಂಬ್ತೀರೋ ಇಲ್ಲೋ ನನಗೆ ಗೊತ್ತಿಲ್ಲ. ನನ್ನ ಹತ್ರ ಎಂ ಎ ಹೆಗ್ಡೆಯವರು ಆಚಾರ್ಯ ಬಂದಿದ್ದಾಗ ನೇರವಾಗಿ ನಾನು ಪಬ್ಲಿಕ್ ನನ್ನ ಹತ್ರ ಹೇಳಿದ್ರು, ನೀನು ಮನೆ ಕೂತ್ಕೊಂಡ್ರೆ ನಿನ್ನ ಯಾರೂ ಮಾತಾಡ್ಸೋದಿಲ್ಲ, ನೀನು ಹೋಗಬೇಕು, ಇಲ್ಲ ಒಂದು ಪರಿಚಯ ಮಾಡಬೇಕು, ಕೇಳಬೇಕು, ಪ್ರಯತ್ನ ಪಡಬೇಕು, ಯಾಕೆ ನಿನಗೆ ಬರುವುದಿಲ್ಲ ಪ್ರಶಸ್ತಿ? ನಾನು ಅವರಿಗೆ ಒಂದೇ ಮಾತು ಹೇಳಿದೆ, ಅದು ಯಾಕೋ ಆತ್ಮ ಒಪ್ಪುವುದಿಲ್ಲ ನನಗೆ. ಆ ಜಾತಿ ಪ್ರಶಸ್ತಿಗಳು ನಾನೇ ಕೇಳಿ ಪಡೆದರೆ ಯಾಕೋ ನನ್ನ ಮನಸ್ಸಿಗೆ ಅದು ಸರಿಗಾಗುವುದಿಲ್ಲ. ಈಗ ದಯವಿಟ್ಟು ನೀವು ಅದಕ್ಕೂ ಒತ್ತಾಯ ಮಾಡಬೇಡಿ, ನಿಮಗೆ ಕೊಡಬೇಕು ಅಂತ ಕಂಡ್ರೆ ಕೊಡಿ ಅಂತ ಆಯ್ತು. 13ನೇ ಕಾಲದಲ್ಲಿ ಅಕಾಡೆಮಿಯಿಂದ ಪ್ರಶಸ್ತಿ ಬಂದಿದೆ.
ಕಡತೋಕ ಗೋಪಾಲಕೃಷ್ಣ ಭಾಗವತ ಮಾತನಾಡಿ, ಯಕ್ಷಗಾನದ ವಿಚಾರ ಸಂಕಿರಣ ಮತ್ತು ಚರ್ಚೆಯ ಫಲಶ್ರುತಿ ರಂಗಸ್ಥಳದಲ್ಲಿ ಕಾಣುವಂತಾಗಬೇಕು. ಜಿಲ್ಲೆಯ ಅರ್ಹ ಕಲಾವಿದರಿಗೆ ಪ್ರಶಸ್ತಿ ದೊರಕುವಂತಾಗಬೇಕು ಎಂದರು. ಎಸ್ಆರ್ಎಲ್ ಸಮೂಹ ಸಂಸ್ಥೆಯ ಮಾಲೀಕರಾದ ವೆಂಕಟರಮಣ ಹೆಗಡೆ, ನಾರಾಯಣ ಯಾಜಿ ಸಾಲೆಬೈಲು, ಅಕಾಡೆಮಿಯ ರಿಜಿಸ್ಟ್ರಾರ್ ಎನ್ ನಮ್ರತಾ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಅಕಾಡೆಮಿಯ ಸದಸ್ಯ ವಿದ್ಯಾಧರ್ ಜಲವಳ್ಳಿ ಸ್ವಾಗತಿಸಿದರು. ನಾಗರಾಜ್ ನಾಯ್ಕ್, Nudisiri news, Honnavara.